Hi friends, welcome back to our channel. ಎಲ್ಲರೂ ಹೋಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡ್ತಾ ಇರ್ಬೋದು, ಇವತ್ತು ಸ್ವಲ್ಪ ಡಲ್ಲಾಗಿ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಬೇಜಾರಲ್ಲಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಡಲ್ಲಾಗಿದ್ದೀನಿ. ಹಾಗೆಯೇ ಈ ವಿಷಯನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡ್ರೆ ಒಂಥರ ನನಗೂ ಮನಸ್ಸು ಹಗುರ ಆಗುತ್ತೆ. ಹಾಗೆ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ನಾನು ಯಾಕೆ ಯೂಟ್ಯೂಬ್ಗೆ ಬಂದೆ, ನನಗೆ ಏನಾಗಿತ್ತು, ನಾನು ಸ್ವಲ್ಪ ದಿನ ಡಿಪ್ರೆಷನಲ್ಲಿದ್ದೆ, ಯಾಕೆ ಆ ಥರ ಆಗಿದ್ದೆ, ಏನು ಅಂತೆಲ್ಲ ಹೇಳ್ತೀನಿ ಹೇಳ್ತೀನಿ ಅಂತಲೇ ಇದ್ದೆ. ಬಟ್ ಯಾರ ಜೊತೆನೂ ಕೂಡ ನಾನು ಇಷ್ಟುವರೆಗೂ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ. ಬಟ್ ಇವತ್ತು ಆ ದಿನ ಬಂದಿದೆ. ಇವತ್ತು ಅದನ್ನೆಲ್ಲ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಗೆ ನಮ್ಮ ತಂದೆಯವ್ರದ್ದು ಪುಣ್ಯಸ್ಮರಣೆ. ನನ್ನ ತಂದೆ ಹೋಗಿ ಇವತ್ತಿಗೆ ಕರೆಕ್ಟಾಗಿ 2 ವರ್ಷ. ಇವತ್ತು ಜೂನ್ 10ನೇ ತಾರೀಕು ನನ್ನ ತಂದೆ ಹೋಗಿದ್ದು. ಜೂನ್ 10ನೇ ತಾರೀಕಿಗೆ ಇವತ್ತಿಗೆ 2 ವರ್ಷ ಆಯಿತು. ಎಲ್ರಿಗೂ ಗೊತ್ತಿರೋ ಹಾಗೆ ಹೆಣ್ಮಕ್ಳಿಗೆ ತಂದೆ ಅಂದರೆ ತುಂಬಾ ಪ್ರೀತಿ. ತಾಯಿಗಿಂತನೂ ತಂದೆನ ಜಾಸ್ತಿ ಇಷ್ಟಪಡ್ತೀವಿ. ಹಂಗೆ ನಾನು ಕೂಡ ನನ್ನ ತಂದೆ ಅಂದರೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಅಳಬಾರ್ದು ಅಂದ್ಕೊಂಡು ಮುಂದೆ ಕೂತಿದ್ದೀನಿ, ಬಟ್ ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟಿಷ್ಟ ಅಂದರೆ ನನ್ನ ತಾಯಿನ ಬೇಕಾದರೂ ಒಂದಿನ ನೋಡ್ದಂಗೆ ಇದ್ಬಿಡ್ತಿದ್ದೆ, ಬಟ್ ನನ್ನ ತಂದೆನ ಬಿಟ್ಟಿರೋಕ್ಕಾಗ್ತಿರ್ಲಿಲ್ಲ ನನಗೆ. ಅವರು ಅಷ್ಟೇ ನನ್ನನ್ನು ತುಂಬ ಅಂದರೆ ತುಂಬಾ ಇಷ್ಟಪಡ್ತಾಯಿದ್ರು. ಎಷ್ಟು ಇಷ್ಟಪಡ್ತಿದ್ರು ಅಂದರೆ ಒಂದು ದಿನದಲ್ಲಿ ಒಂದು ಎರಡು ಸಲನಾದರೂ ಬಂದವ್ರನ್ನ ನೋಡ್ಕೊಂಡು ಹೋಗ್ಬೇಕಿತ್ತು ನಮ್ಮ ಮನೆಗೆ. ಅವ್ರ ಮನೆ ನಮ್ಮ ಮನೆ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಇರೋದು. ಆದರೆ ಬಂದು ಒಂದು ದಿನದಲ್ಲಿ ಒಂದು ಸಲ ಎರಡು ಸಲಿನಾದ್ರೂ ಅವರು ಬಂದು ನನ್ನ ನೋಡ್ಕೊಂಡು ಹೋಗ್ಬೇಕಿತ್ತು. ಆ ಥರ ನನ್ನ ತಂದೆ ನನ್ನ ಕಂಡ್ರೆ ತುಂಬ ಇಷ್ಟಪಡೋರು. ಒಂದಿನ ಏನಿಲ್ಲ, ಚೆನ್ನಾಗೇ ಇದ್ದರು. ಎಷ್ಟು ಅಂದರೆ ಡ್ರಿಂಕ್ಸ್ ಮಾಡ್ತಿದ್ರು, ಸ್ಮೋಕ್ ಮಾಡ್ತಿದ್ರು, ಮಾಮೂಲಿ ಇವಾಗಿನ ಇದರಲ್ಲೆಲ್ಲ ಮಾಡೇ ಮಾಡ್ತಾರಲ್ವ. ಒಂದಿನ ಅವರಿಗೆ ಸ್ವಲ್ಪ ಗಂಟ್ಲು ನೋವು ಕಾಣಿಸ್ಕೊಂತು. ಗಂಟ್ಲು ನೋವು ಕಾಣಿಸ್ಕೊಂಡ್ಮೇಲೆ ನಾವು ಸಡನ್ನಾಗಿ ಏನು ಗೊತ್ತಾಗುತ್ತೆ, ಗಂಟ್ಲು ನೋವು ಅಂದ ತಕ್ಷಣ ಹಾಸ್ಪಿಟ್ಲಿಗೆ ಮಾಮೂಲಿ ಏನೋ ಶೀತಕ್ಕಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಲ್ಲೇ ಒಂದೆರಡು ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ. ತೋರಿಸಿ ಮೆಡಿಷನ್ ಎಲ್ಲ ಕುಡ್ಸ್ಕೊಂಡು ಕರ್ಕೊಂಡು ಬಂದೆ. ಬಟ್ ಒಂದು ವಾರ 15 ದಿವಸ ಆದರೂ ಕೂಡ ಅವರಿಗೆ ಕಮ್ಮಿ ಆಗಲಿಲ್ಲ ಗಂಟ್ಲು ನೋವು. ಮತ್ತೆ ಯಾಕೋ ಗಂಟ್ಲು ನೋವು ನನಗೆ ಕಮ್ಮಿ ಆಗ್ತಾಯಿಲ್ಲ, ನಂಗೆ ಊಟ ಮಾಡೋಕ್ಕಾಗ್ತಾಯಿಲ್ಲ, ಒಳಗಡೆ ನುಂಗೋಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಮ್ಮಮ್ಮ ಫಸ್ಟ್ ಕಿರ್ನಾಲ್ಗೆ ಬಿದ್ದಿರುತ್ತೆ ಅಂತ ಹೇಳ್ತಾರೆ ಗೊತ್ತಾ, ಕಿರ್ನಾಲ್ಗೆನೇ ತೆಗಿತಾರೆ. ಅಂದರೆ ಉಪ್ಪು ಮೆಣಸು ನುರ್ಕೊಂಬಿಟ್ಟು ಅದು ಗಂಟ್ಲೊಳಗಡೆ ಹಾಕಿ ಎತ್ತುತ್ತಾರೆ. ಆ ಥರ ಮಾಡೋಣ ಅಂತೇಳ್ಬಿಟ್ಟು ಅಮ್ಮ ಗಂಟ್ಲನ್ನ ಬಾಯಿನ ಓಪನ್ ಮಾಡಿಸಿ ನೋಡಿದ್ದಾರೆ. ಅದು ಇಲ್ಲಿ ಇದ್ರ ಒಳಗಡೆ ಏನಾಗಿದೆ, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ. ಅದು ಯಾಕಾಯ್ತಂಗೆ ಏನು ಗೊತ್ತಿಲ್ಲ ನಮಗೆ. ಅಮ್ಮಂಗೆ ಸ್ವಲ್ಪ ಶಾಕ್ ಆಗಿದೆ, ಇದೇನು ಈ ಥರ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿದೆಯಲ್ಲ ಅಂತೇಳ್ಬಿಟ್ಟು. ಸರಿ ಇಲ್ಲೆಲ್ಲ ಬೇಡ, ಅಷ್ಟೊತ್ತಿಗೆ ಒಂದು ವಾರ 15 ದಿವಸ ಇಲ್ಲೇ ಹಾಸ್ಪಿಟ್ಲುಗಳಲ್ಲಿ ತೋರಿಸಿದ್ವಿ, ಕಮ್ಮಿ ಆಗಲಿಲ್ಲ. ಸರಿ ನೆಕ್ಸ್ಟು ಸ್ವಲ್ಪ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋಣ ಅಂತೇಳ್ಬಿಟ್ಟು ESIದು ನನ್ನ ತಮ್ಮಂದು ಕಾರ್ಡಿತ್ತು, ESIಗೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋಣ ಅಂತ ESIಗೆ ಹೋದ್ವಿ. ESIಲಿ ನಮಗೆ ಫಸ್ಟು ನನ್ನ ತಮ್ಮನೇ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದ. ತೋರಿಸ್ಕೊಂಡು ಬಂದಮೇಲೆ ಹಂಗೆ ಒಂದೊಂದೇ ಒಂದೊಂದೇ ಚೆಕಪ್ಗಳು ಮಾಡ್ತಾ ಹೋದರು ಅವರು. ಅವ್ರಿಗೇನೋ ಸ್ವಲ್ಪ ಡೌಟ್ ಬಂತು. ಡೌಟ್ ಬಂದು ಏನು ಮಾಡಿದ್ರು, ನೆಕ್ಸ್ಟು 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 ಅಂತ ಹಾಗೆ ಚೆಕಪ್ಗಳು ಮಾಡಿಸ್ತಾ ಹೋದರು. ಇನ್ನೊಂದು ಡೇ ಬಂದ್ಬಿಟ್ಟು ನಾನು ಹೋದೆ. ಅಂದರೆ ಅವನೊಂದೆರಡು ಸಲ ಕರ್ಕೊಂಡೋದ, ಮಿಕ್ಕಿದ ಟೈಮೆಲ್ಲ ನಾನೇ ಕರ್ಕೊಂಡು ಹೋಗ್ತಾಯಿದ್ದೆ. ನಾನು ಹೋದೆ. ಹೋಗ್ಬಿಟ್ಟು ಅವತ್ತು ಚೆಕಪ್ ಇತ್ತು. ಅದು ನಮಗೆ ಅವರಿಗೆಲ್ಲ ಆಗಿತ್ತು, ಈ ಗಂಟ್ಲಲ್ಲಿ ಆಗಿತ್ತಲ್ಲ, ಅಲ್ಲಿಂದನೇ ಅದನ್ನು ಸ್ಯಾಂಪಲ್ ತೆಗ್ದು ಬೇರೆ ಕಡೆ ಕಳಿಸ್ಬೇಕು ಅಂತ ಹೇಳಿದ್ರು. ಅದನ್ನು ಕಳಿಸಿದ್ರೆ ಮಾತ್ರ ಕ್ಲಿಯರಾಗಿ ಏನಾಗಿದೆ ಅಂತ ನಮಗೂ ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದುಬಿಟ್ಟು ಆ ಸ್ಯಾಂಪಲ್ನ ಹೊರಗಡೆ ಕಳಿಸಿದ್ರು. ಅದು ರಿಪೋರ್ಟ್ ಬರೋದಕ್ಕೆ ಒಂದು 10 ಡೇಸ್ ಆಗುತ್ತೆ ಅಂತ ಹೇಳಿದರು. ಅದ್ರ ರಿಪೋರ್ಟ್ ಬರೋದಕ್ಕೆ 10 ಡೇಸ್ ಆಗುತ್ತೆ, 10 ಡೇಸೇ ಬಿಟ್ಟು ಬನ್ನಿ ಅಂತ ಹೇಳಿದರು. ಇವ್ರಿಗೆ ಅಷ್ಟು 10 ಡೇಸ್ ನಾವು ಹೋಗಿ ಬಂದಮೇಲೆ ಅದು ಆ ರಿಪೋರ್ಟ್ ಅಂದರೆ ಆ ಸ್ಯಾಂಪಲ್ ತೆಗ್ದು ಕಳಿಸ್ಬಿಟ್ಟು ಎಲ್ಲ ಕೊಟ್ಬಿಟ್ಟು ಬಂದಮೇಲೆ ಏನಾಯಿತು ಅಂದರೆ, ಅವ್ರಿಗೆ ಇಲ್ಲಿ ಸ್ವಲ್ಪ ಗಂಟುಗಳು ಸ್ಟಾರ್ಟ್ ಆಯಿತು. ಇಲ್ಲಿ ಸ್ವಲ್ಪ ದಪ್ಪ ಒಂದು ಮೀಡಿಯಮ್ ಆಗಿ ಗೋಲಿ ಗಾತ್ರದಷ್ಟು ಈ ಕಡೆ ಈ ಕಡೆ ಕಾಣಿಸೋಕ್ಕೆ ಶುರುವಾಯಿತು. ನಮಗೆ ಅವಾಗ ಏನಿದು ಶೀತದ ಗಂಟಾದರೆ ಈ ಥರ ಆಗುತ್ತಾ, ಯಾಕೆ ಈ ಥರ ಆಗ್ತಾಯಿದೆ ಅಂತೇಳ್ಬಿಟ್ಟು ನಮ್ಗೆ ಅವಾಗ್ಲೂ ನಮ್ಗೆ ಅದು ಐಡಿಯಾನೇ ಇರಲಿಲ್ಲ. ಆ ಥರ ಆಗಿರಬಹುದು ಅನ್ನೋದು ಐಡಿಯಾ ಇಲ್ಲ. ಮತ್ತು ನನಗೆ ಸ್ವಲ್ಪ ಡೌಟ್ ಬಂದಾಗಲೂ ಬೇಡಪ್ಪ ದೇವರೇ, ಆ ಥರ ಆಗಿರೋದು ಮಾತ್ರ ಬೇಡ, ನಮ್ಮಪ್ಪಗೆ ಚೆನ್ನಾಗಿರಲಿ ಅವರು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಅದು ಒಂದು 5 10 ದಿನ ಆದಮೇಲೆ ಬಿಟ್ಟು ರಿಪೋರ್ಟ್ ಇಸ್ಕೊಬರೋದಕ್ಕೆ ನಾನೇ ಹೋದೆ. ಅಷ್ಟೊತ್ತಿಗೆ ಅವ್ರಿಗೆ ಊಟ ತಿಂಡಿ ಏನೂ ಸೇರ್ತಾ ಇರಲಿಲ್ಲ, ಅಲ್ಲೇ ಬರೀ ಜ್ಯೂಸು ಮತ್ತು ಏನಾದರೂ ತರಕಾರಿ ಬೇಯಿಸ್ಬಿಟ್ಟು ರಸ ಕುಡಿಸ್ಬೇಕಿತ್ತು, ಜ್ಯೂಸು ಅಷ್ಟೇ ಕೊಡ್ತಾಯಿದ್ದಿದ್ದು ಅವರಿಗೆ. ಹೋದೆ, ಹೋಗ್ಬಿಟ್ಟು ಅದು ರಿಪೋರ್ಟ್ ಈಸ್ಕೊಂಡೆ. ರಿಪೋರ್ಟ್ ಈಸ್ಕೊಂಡು ಡಾಕ್ಟ್ರಿಗೆ ಹೇಳಿದ್ರು, ಇದು ಫಸ್ಟ್ ಒಂದು ಕಡೆ ನಾನೇನು ಲ್ಯಾಬಿಗೆ ಕೊಟ್ಟಿದ್ದೆ, ಅಲ್ಲಿಂದ ರಿಪೋರ್ಟ್ ಕೊಟ್ಟರು. ಅದನ್ನು ತೊಗೊಂಡೋಗಿ ಡಾಕ್ಟ್ರಿಗೆ ಹೇಳಿ ತೋರಿಸಿ, ಅವ್ರು ಹೇಳ್ತಾರೆ ನಿಮ್ಗೆ ಏನಾಗಿದೆ ಅಂತ ಹೇಳಿದ್ರು. ಅದನ್ನು ತೊಗೊಂಬಂದು ಡಾಕ್ಟ್ರಿಗೆ ಕೊಟ್ಟೆ. ಡಾಕ್ಟ್ರಿಗೆ ಕೊಟ್ಟ ಮೇಲೆ ಅವ್ರು ಹೇಳಿದ್ರು ಇದು ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರು. ನನಗೆ ನಿಜ ಆವತ್ತು ಹೆಂಗಾಯಿತು ಅಂತಂದರೆ, ಯಾಕೆ ಹಿಂಗಾಯಿತು, ಏನು ಹಿಂಗಾಯಿತು, ಯಾಕೆ ಅವರಿಗೆ ಹಿಂಗಾಯಿತು ಅಂತೇಳಿ ಸಿಕ್ಕಾಪಟ್ಟೆ ಅವರಷ್ಟೇ ಹೇಳ್ಬಿಟ್ಟು ಸರಿ ಕ್ಯಾನ್ಸರ್ ಆಗಿದೆ, ನೆಕ್ಸ್ಟು ಇಲ್ಲಿಗೆ ಬರಬೇಡಿ, ನೆಕ್ಸ್ಟ್ ಟ್ರೀಟ್ಮೆಂಟ್ ಬೇರೆ ಕಡೆ ಇರುತ್ತೆ, ಇಂಥ ರೂಮಿಗೆ ಕರ್ಕೊಂಡೋಗಿ ನೆಕ್ಸ್ಟು ಅಲ್ಲಿಂದ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಅದು ರಿಪೋರ್ಟ್ ಇಸ್ಕೊಂಡು ಬಂದು ಆಚೆ ಕೂತ್ಕೊಂಡು ಅತ್ತೆ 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 ಫುಲ್ಲು ಅತ್ತೆ. ನಾನು ಯಾರಿಗೂ ಫೋನ್ ಮಾಡು ಹೇಳಲಿಲ್ಲ. ಫಸ್ಟು ನನ್ನ ನೋವು ಏನಿತ್ತು ಎಲ್ಲ ಫುಲ್ಲು ಹೊರಗಡೆ ಹಾಕಿದೆ. ನನಗೇನು ಮಾಡಿದ್ರು ಸಮಾಧಾನ ಆಗ್ತಾಯಿಲ್ಲ, ಯಾಕೆ ನಮ್ಮಪ್ಪನಿಗೆ ಹಿಂಗಾಯಿತು, ಯಾಕೆ ನಮ್ಮಪ್ಪನಿಗೆ ಹಿಂಗಾಯಿತು ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಯಿತು.
ಆಮೇಲೆ ಧೈರ್ಯ ಮಾಡಿ ನಮ್ಮಮ್ಮಂಗೆ ಫೋನ್ ಮಾಡಿ ಹೇಳಿದೆ, ಅಮ್ಮ ನಮ್ಮ ಅನ್ನಲ್ಲ ನನ್ನ ಅವ್ವ ಅಂತಲೇ ಅನ್ನೋದು, ಅವ್ವ ಅಪ್ಪಂಗೆ ಹೆಂಗೆ ಹಿಂಗೆ ಆಗಿದೆಯಂತೆ ಅಂತ. ಅಮ್ಮಂಗೂ ತಡ್ಕೊಳಕ್ಕಾಗಲಿಲ್ಲ. ಅಮ್ಮನೂ ಫುಲ್ ಅತ್ತರು, ನಾನು ಫುಲ್ ಅತ್ತೆ, ಇಬ್ಬರೂ ಸಿಕ್ಕಾಪಟ್ಟೆ ಅತ್ವಿ ಫೋನಲ್ಲೇ. ಅತ್ತ ಮೇಲೆ ಹಂಗೆ ಸಮಾಧಾನ ಮಾಡ್ಕೊಂಡು ಮನೆಗೆ ಬಂದು ಒಂದು ಡಿಸೈಡ್ ಮಾಡ್ಕೊಂಡ್ವಿ ಅಮ್ಮ ನಾನಿಬ್ರು ಫೋನಲ್ಲೇ, ಅಪ್ಪಂಗೆ ಹೇಳೋದು ಬೇಡ, ಅಪ್ಪಂಗೆ ಏನಾದರೂ ಹೇಳಿದ್ರೆ ಅವ್ರಿಗೆ ವಿಷಯ ಗೊತ್ತಾದರೆ ತುಂಬ ಕುಗ್ಗೋಗ್ತಾರೆ, ಆಮೇಲೆ ಅವರನ್ನು ಸಂಭಾಳ್ಸೋದು ಕಷ್ಟ ಆಗುತ್ತೆ. ಅಪ್ಪಂಗೆ ಈ ವಿಷಯ ಹೇಳೋದೇ ಬೇಡ, ಸ್ವಲ್ಪ ದಿನ ಟ್ರೀಟ್ಮೆಂಟ್ ಶುರುವಾಗಲಿ, ಸುಮ್ಮನೆ ಏನೋ ಗಂಟಾಗಿದೆಯಲ್ಲ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ಶುರು ಮಾಡಲಿ, ಆಮೇಲೆ ನೋಡೋಣ, ನಿಧಾನಕ್ಕೆ ಅವ್ರಿಗೆ ನೋಡ್ಕೊಂಡು ಹೇಳೋಣ ಅಂತ ಹೇಳ್ಬಿಟ್ಟು ಅಪ್ಪಂಗೆ ವಿಷಯ ಹೇಳಲಿಲ್ಲ ನಾನು ಬಂದು. ಆಮೇಲೆ ಹಂಗೂ ರಿಪೋರ್ಟು ತೊಗೊಬಂದಮೇಲೆ ಏನಂತ ಹೇಳಿದ್ರಪ್ಪ ಏನಂತ ಹೇಳಿದ್ರಪ್ಪ ಅಂತ ತುಂಬ ಬಲವಂತ ಮಾಡಿ ಕೇಳಿದ್ರಪ್ಪ. ನಾನು ಏನಿಲ್ಲ ಬಿಡಪ್ಪ, ಏನಿಲ್ವಂತೆ, ಸುಮ್ಮನೆ ಏನೋ ಸ್ವಲ್ಪ ಗಂಟ್ಲಲ್ಲಿ ಇನ್ಫೆಕ್ಷನ್ ಥರ ಆಗಿದೆಯಂತೆ, ಟ್ರೀಟ್ಮೆಂಟ್ ಕೊಡ್ತಾರಂತೆ ಅಂತ ಹೇಳಿದೆ. ಪಾಪ ನಮ್ಮಪ್ಪ ಓದಿರಲಿಲ್ಲ ಅಷ್ಟಾಗಿ, ಇದು ಗೊತ್ತಿಲ್ಲಲ್ಲ, ಓದಿಲ್ಲದೆ ಇರೋದ್ರಿಂದ ನಾನು ಏನು ಹೇಳಿದ್ರು ಆಯಿತು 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 ಅನ್ನೋರು. ಮತ್ತು ಅಲ್ಲಿಂದ ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ 10 ಡೇಸ್ ಅವರಿಗೆ ಕರೆಂಟ್ ಕೊಡ್ತಾಯಿದ್ರು. ಕರೆಂಟ್ ಕೊಟ್ಟರು ಕೊಟ್ಟರು 10-30 ದಿನ ಕಂಟಿನ್ಯೂಸ್ ಆಗಿ ಅವರಿಗೆ ಕರೆಂಟ್ ಕೊಟ್ಟರು. ಕರೆಂಟಲ್ಲಿ ಕಮ್ಮಿ ಆಗುತ್ತೆ, ಮತ್ತು ಆ ಕರೆಂಟ್ ಕೊಡ್ತಾನೇ ಇಂಜೆಕ್ಷನ್ಗಳು ಸ್ಟಾರ್ಟ್ ಮಾಡಿದ್ರು. ಅದು ಇಂಜೆಕ್ಷನ್ ಬರುತ್ತೆ, ಕ್ಯಾನ್ಸರ್ ಇಂಜೆಕ್ಷನ್ ಬರುತ್ತೆ. ಅದನ್ನು ಫಸ್ಟ್ ಡೇ ಹಾಕ್ಸೋಕ್ಕೆ ಹೋದಾಗ ಅವರಿಗೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಬಾಟ್ಲು ಬರುತ್ತೆ, ಅದನ್ನು ಹಾಕಿದಾಗ ಅವ್ರಿಗೆ ಆಗಲಿಲ್ಲ, ರಿಯಾಕ್ಷನ್ ಆಗೋಯ್ತು. ಫುಲ್ಲು ಮುಖ ಎಲ್ಲ ರೆಡ್ ಆಗೋಗಿ ಒಂಥರ ಹೆಂಗೆಂಗೋ ಆಗೋಡೋಕ್ಕೆ ಶುರುವಾಗ್ಬಿಟ್ರು. ಅಪ್ಪ ನನ್ನ ಕೈಲಿ ಆಗ್ತಾಯಿಲ್ಲ ಆಗ್ತಾಯಿಲ್ಲಪ್ಪ, ನನ್ನ ಕೈಲಿ ನನ್ಗೆ ಉರಿ ಮುಖ ಎಲ್ಲ ಉರಿತಾ ಇದೆ, ನನಗೊಂಥರ ಆಗ್ತಾಯಿದೆ ಅಂತ ಹೇಳಿದ್ರು. ಸರಿ ನಾನಪ್ಪ ಹುಷಾರಾಗಬೇಕಲ್ವ ಅಂದರೆ ನನ್ನ ಮಗಳು ಕಂಡ್ರೆ ನಮ್ಮ ಅಪ್ಪಂಗೆ ತುಂಬ ಇಷ್ಟ. ಅವ್ರು ಹೇಳಿದ್ರು ನನ್ನ ಮಗಳು ದೊಡ್ಡೋಳಾಗೋವರೆಗೂ ಹೋದರೂ ಚೆನ್ನಾಗಿರ್ಬೇಕು ನನ್ನ ಮೊಮ್ಮಗಳು ಅಂತ ಹೇಳ್ಬಿಟ್ಟು ನೀನೇನು ಹೇಳಿದ್ರು ನಾನು ಮಾಡ್ತೀನಿ ಅಂತ ಅಪ್ಪ ಇದೊಂದು ಸಲ ತಡ್ಕೊ ತಡ್ಕೊ ಅಂತಂದೆ. ಆದರೂ ಅವ್ರಿಗೆ ಅದು ರಿಯಾಕ್ಷನ್ ತಡೆಯೋಕ್ಕಾಗಲಿಲ್ಲ. ಮತ್ತು ನಾನು ಡಾಕ್ಟ್ರ್ ಹತ್ರ ಹೋಗಿ ಬೇಡ ಡಾಕ್ಟ್ರ್ ಇದು ಆಗ್ತಾಯಿಲ್ಲ ಅವರಿಗೆ, ಪ್ಲೀಸ್ ಏನಾದರೂ ಮಾಡಿ ಅಂತಂದೆ. ಅವರು ಬಂದ ತಕ್ಷಣ ಅವ್ರಿಗೆ ಗೊತ್ತಾಯಿತು ರಿಯಾಕ್ಷನ್ ಆಗ್ತಾಯಿದೆ ಅಂತ ತೆಗೆದ್ಬಿಟ್ಟು ಅದನ್ನು ಬೇರೆ ಇನ್ನೊಂದು ಬಾಟ್ಲು ಬರೆದು ಬೇರೆದು ಸ್ವಲ್ಪ ಅದಕ್ಕಿಂತ ಕಮ್ಮಿ ಡೋಸಲ್ಲಿ ಹಾಕಿದ್ರು. ಅದನ್ನು 6 ವಾರ ಪ್ರತಿ ವಾರ ಒಂದೊಂದು ವಾರ ಬಿಟ್ಟು ಒಂದೊಂದು ವಾರ ಬಿಟ್ಟು ಹಿಂದಿನ ದಿನ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು. ಆ ಬ್ಲಡ್ ಟೆಸ್ಟ್ ರಿಪೋರ್ಟು ಇದು ಎಲ್ಲ ತೊಗೊಂಡು ಬೆಳಗ್ಗೆ ಹೋಗಿ ಬೆಳಗ್ಗೆನೇ 8:30 9 ಗಂಟೆಗೆ ಅಪ್ಪನ ಕರ್ಕೊಂಡು ಹೋಗ್ತಾಯಿದ್ದೆ. ಮಕ್ಕಳನ್ನ ಅಮ್ಮ ಕಳಿಸ್ತಾಯಿದ್ರು, ಅಕ್ಕ ಅಮ್ಮ ಇದ್ರಲ್ವ ಹೆಂಗೋ ಕಳಿಸ್ಕೊತಾಯಿದ್ರು. ಕರ್ಕೊಂಡೋಗಿ ಇಂಜೆಕ್ಷನ್ಗಳು ಹಾಕ್ಸೋಕ್ಕೆ ಶುರು ಮಾಡಿದೆ. 5-6 ಇಂಜೆಕ್ಷನ್ ಹಾಕಿದ್ರು. ಅಷ್ಟೊತ್ತಿಗೆ 30 ದಿನದ್ದು ಕರೆಂಟ್ ಕೊಟ್ಟಿದ್ದು ಮುಗೀತು. ಅಪ್ಪಂಗೆ ಸ್ವಲ್ಪ ಏನಾಯಿತು, ಕಫಗಳು ಫುಲ್, ಅದು ಇಂಜೆಕ್ಷನ್ ಹಾಕ್ದಾಗ ಫುಲ್ಲು ಕಫ ಸ್ಟಾರ್ಟ್ ಆಗುತ್ತೆ. ಕಫ ಬಂದು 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 ಇದೆಲ್ಲ ಸ್ವಲ್ಪ ಸಣ್ಣ ಆಯಿತು. ನಾನು ಅಂದ್ಕೊಂಡೆ ಅವ್ವ ಸದ್ಯ ಅಪ್ಪಂಗೆ ಹೆಂಗೋ ಹುಷಾರಾಯಿತು, ಇನ್ಮೇಲೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿರ್ತಾರೆ ಅಂತೇಳಿ ತುಂಬ ಖುಷಿಯಾಯಿತು.
ಆಮೇಲೆ ಏನು ಮಾಡಿದ್ರು ಇವರು, ಮತ್ತು ಡ್ರಿಂಕ್ಸ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಡ್ರಿಂಕ್ಸ್ ಇದೇ ಮಾಡೋದು ತಪ್ಪು ಫ್ರೆಂಡ್ಸ್. ಎಲ್ಲ ನಮ್ಮೂರು ಎಷ್ಟು ಹೇಳಿದ್ರು ನಮ್ಮ ಮಾತುಗಳು ಕೇಳಲ್ಲ. ಅವರಿಗೆ ಡ್ರಿಂಕ್ಸ್ ಮಾಡಬೇಡಿ, ಸ್ಮೋಕ್ ಮಾಡಬೇಡಿ ಅಂತ ಹೇಳಿದ್ರು ಕೂಡ ಅವ್ರು ಮತ್ತೆ ಏನು ಮಾಡಿದ್ರು, ಸ್ವಲ್ಪ ಹುಷಾರಾಯ್ತಲ್ಲ, ಹುಷಾರಾದಮೇಲೆ 1.5 ತಿಂಗಳು 2 ತಿಂಗಳಲ್ಲಿ ಆದಷ್ಟು ಇದೆಲ್ಲ ಕಮ್ಮಿಯಾಗಿ ಸ್ವಲ್ಪ ಹುಷಾರಾಗಿತ್ತು. ಮತ್ತು ಇವಾಗ ಬರಬೇಡಿ, ಒಂದು 5 ವಾರ ಬಿಟ್ಟು ಬನ್ನಿ ಅಂತ ಹೇಳಿದರು ನಮಗೆ. ಸರಿ ಅಂತ ಹೇಳ್ಬಿಟ್ಟು ನಾವು ಇದು ಅಷ್ಟು ಕೋರ್ಸ್ ಮುಗಿಸ್ಕೊಂಡು 6 ಇಂಜೆಕ್ಷನ್ನು ಮತ್ತು 30 ದಿನ ಫೋರ್ಟಿಸಲ್ಲಿ ಟ್ರೀಟ್ಮೆಂಟ್ ಕರೆಂಟ್ ಕೊಟ್ಟಿದ್ದು ಎಲ್ಲ ಮುಗಿಸ್ಕೊಂಡು, ಅಷ್ಟೊತ್ತಿಗೆ ಸ್ವಲ್ಪ ಕೂದಲೆಲ್ಲ ಗೊತ್ತಲ್ಲ ಕ್ಯಾನ್ಸರ್ ಆದಮೇಲೆ ಕೂದಲು ಉದುರೇ ಉದುರುತ್ತೆ. ಬಟ್ ನಮ್ಮ ಅಪ್ಪಂಗೆ ಅಷ್ಟು ಕೂದಲು ಉದುರಲಿಲ್ಲ, ಸುಮಾರಾಗಿ ಕೂದಲು ಉದುರ್ತಾಯಿತ್ತು. ಇದು ಮಾತ್ರ ದಾಡಿ ಮಾತ್ರ ಅವ್ರಿಗೆ ಅಲ್ಲಲ್ಲಲ್ಲಲ್ಲೇ ಪ್ಯಾಚಸ್ ಥರ ಆಗೋಯ್ತು. ಅವ್ರಿಗೆ ಸ್ವಲ್ಪ ಡೌಟ್ ಬಂತು, ಯಾಕೆ ಹಿಂಗಾಗ್ತಾಯಿದೆ, ಯಾಕೆ ಹಿಂಗಾಗ್ತಾಯಿದೆ ಅಂತ. ಅಪ್ಪ ಏನಿಲ್ಲಪ್ಪ, ಸ್ವಲ್ಪ ಏನೋ ಒಳಗಡೆ ಇನ್ಫೆಕ್ಷನ್ ಆಗಿದೆಯಲ್ಲ, ಅದು ಕಮ್ಮಿ ಮಾಡೋದಕ್ಕೆ ಥರ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅಪ್ಪಂಗೆ ಹೇಳ್ತಾ ಇದ್ದೆ ನಾನು. ಅವ್ರಿಗೆ ಅದೇ ನಂಬ್ಕೊಂಡಿದ್ರು ಅವರು, ಅವ್ರಿಗೆ ಗೊತ್ತೇ ಇರಲಿಲ್ಲ ಅವ್ರಿಗೆ ನನಗೆ ಕ್ಯಾನ್ಸರ್ ಆಗಿದೆ, ನಾನು ಸಾಯ್ಬೋದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಮತ್ತು 5 ವಾರ ನಮಗೆ ಬಿಟ್ಟು ಬರೋಕ್ಕೆ ಹೇಳಿದರು. 5 ವಾರದೊಳಗಡೆ ಇವ್ರೇನು ಮಾಡಿದ್ರು, ಮತ್ತೆ ಡ್ರಿಂಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಸ್ಮೋಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಅಮ್ಮ ನಾನು ಏನು ಮಾಡಿದ್ವಿ, ಇಲ್ಲ ಇವರಿಗೆ ವಿಷಯ ಹೇಳಲೇಬೇಕು, ಹೇಳಲಿಲ್ಲ ಅಂತಂದರೆ ಮತ್ತೆ ಇವರು ಜಾಸ್ತಿ ಮಾಡ್ಕೊಂಬಿಡ್ತಾರೆ ಅಂತೇಳ್ಬಿಟ್ಟು ಒಂದಿನ ಕುಂಡ್ರಿಸ್ಕೊಂಡು, ಇಲ್ಲ ಅಪ್ಪ ನಿನಗೆ ಹಿಂಗಾಗಿದೆ, ಕ್ಯಾನ್ಸರ್ ಆಗಿದೆ ಅಂದರೆ ಅವ್ರಿಗೆ ಆಗಿದ್ದಿದ್ದು ಅನ್ನನಾಳ ಕ್ಯಾನ್ಸರ್. ಅನ್ನನಾಳ ಕ್ಯಾನ್ಸರ್ ಆಯಿತು ಅಂದರೆ ಊಟ ಸೇರಲ್ಲ, ಏನಂದರೆ ಏನೂ ಒಳಗಡೆ ತೊಗೊಳಕ್ಕಾಗಲ್ಲ, ಏನು ತಿಂದರೂ ಉರಿ ಉರಿ. ಅವರಿಗೆ ನೀವು ನಂಬ್ತಿರೋ ಬಿಡ್ತಿರೋ ಮಾತ್ರೆ ಕೂಡ ನುಂಗಕ್ಕಾಗ್ತಾಯಿರಲಿಲ್ಲ ಫ್ರೆಂಡ್ಸ್. ಮಾತ್ರೆ ಕೂಡ ನುರುಕ್ಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ನೀರಲ್ಲಿ ಕುಡಿಸ್ತಾ ಇದ್ವಿ. ಅವ್ರಿಗೆ ಊಟ ಏನು ಕೊಡ್ತಾ ಇದ್ದೆ ಅಂದರೆ, ನನ್ನ ಅಮ್ಮನ ಪಾಪ ಕೆಲ್ಸಕ್ಕೆ ಹೋಗ್ಬರಲ್ಲ, ಬೆಳಗ್ಗೆ ಗಂಜಿ ಮಾಡಿಟ್ಟೋಗೋರು. ಊಟ ಕೂಡ ನಾನು ತರಕಾರಿ ಎಲ್ಲ ಬೇಯಿಸ್ಬಿಟ್ಟು, ಅನ್ನನ ಚೆನ್ನಾಗಿ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಕುಡಿಯೋ ಥರ ಕೊಡ್ತಾಯಿದ್ದೆ. ಅದನ್ನು ಜ್ಯೂಸ್ ಥರ ಕುಡಿಯೋ ಫುಲ್ಲು ಸ್ಮ್ಯಾಶ್ ಮಾಡಿಬಿಟ್ಟು, ಅಂದರೆ ಅದರ ಸ್ವಲ್ಪ ಶಕ್ತಿ ಬರುತ್ತೇನೋ, ಸ್ವಲ್ಪ ತರಕಾರಿಗಳೆಲ್ಲ ಜಾಸ್ತಿ ಇದಿರುತ್ತಲ್ವ, ಏನಂದರೆ ಪ್ರೋಟೀನ್ ಜಾಸ್ತಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಆ ಥರ ಮಾಡಿ ಕೊಡ್ತಾಯಿದ್ದೆ. ಬಟ್ ಅವರಿಗೆ ಅದನ್ನು ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಇನ್ನೊಂದು ಸ್ವಲ್ಪ ದಿನ ಏನು ಮಾಡಿದೆ, ರುಬ್ಬಿಟ್ಟೆ. ಅದು ರುಬ್ಬಾರ್ದು ಅಂತ ಹೇಳ್ತಾರೆ, ಅನ್ನನೂ ಕೂಡ ರುಬ್ಬಿದ್ರೆ ವಿಷ ಆಗುತ್ತೆ, ರುಬ್ಬೇಡಿ ಅಂತ. ಆದರೆ ಏನು ಮಾಡೋದು, ಇಲ್ಲಿ ವಿಧಿ ಇಲ್ಲ, ರುಬ್ಬಲೇಬೇಕು. ರುಬ್ಬಿ ಕುಡಿಸಿದ್ರೆ ಮಾತ್ರ ಅವರಿಗೆ ಕುಡಿಯೋಕ್ಕಾಗ್ತಾ ಇದ್ದಿದ್ದು. ರುಬ್ಬಿಟ್ಟು ಕೊಡ್ತಾಯಿದ್ದೆ. ಆಮೇಲೆ ದಾಳಿಂಬೆ ಜ್ಯೂಸು, ಜ್ಯೂಸ್ಗಳು ಜಾಸ್ತಿ ಕೊಡ್ತಾಯಿದ್ದೆ, ಆದಷ್ಟು ಚೆನ್ನಾಗಿ ಜ್ಯೂಸ್ಗಳು. ಅವ್ರಿಗೆ ಅಷ್ಟು ಹುಷಾರಿಲ್ಲ, ಅಷ್ಟು ಇದಿಲ್ಲ ಅಂದ್ರೂ ಬ್ಲಡ್ ಕಮ್ಮಿ ಮಾಡಿರಲಿಲ್ಲ ಅವರಿಗೆ. ಬ್ಲಡ್ 12% ಬ್ಲಡ್ ಇತ್ತು ಅವರಿಗೆ. ಸಾಯುವಾಗಲೂ ಕೂಡ 11, 11.5% ಬ್ಲಡ್ ಇತ್ತು. ಅವಾಗೇನಾಯಿತು, ಜ್ಯೂಸ್ಗೆ ನಾನು ಹಾಲು ಚೆನ್ನಾಗಿ ಕಾಯಿಸಿ ಆರಿಸ್ಕೊಂಡು, ಜ್ಯೂಸ್ಗೆ ಹಾಲು, ದಾಳಿಂಬೆ ಮತ್ತು ಹಾರ್ಲಿಕ್ಸು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಪ್ರೋಟೀನ್ ಬರುತ್ತೇನೋ ಅಂತ ಹಾರ್ಲಿಕ್ಸು ಎಲ್ಲನೂ ಹಾಕಿ ಹಿಂಗೆ ಡೈಲಿ ಒಂದೊಂದು ಥರ ಜ್ಯೂಸ್ಗಳು, ಒಂದೊಂದು ಥರ ಏನಾದರೂ ಊಟಗಳು ಎಲ್ಲ ಕೊಡ್ತಾರೆ. ಬಟ್ ಅವ್ರಿಗೆ ಊಟ ಮಾಡೋಕ್ಕಾಗ್ತಾಯಿರಲಿಲ್ಲ, ಕುಡಿಯೋಕ್ಕಾಗ್ತಾಯಿರಲಿಲ್ಲ. ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಬೈದರೆ ಹಿಂಸೆ ಮಾಡಾದರೂ ಕುಡಿಯೋರು. ಹಿಂಸೆ ಮಾಡ್ಕೊಂಡು ಕುಡಿದು ಹೆಂಗೋ ಹಿಂಗೆ 5 ವಾರ ತಳ್ಳಿದ್ವಿ. ಆಮೇಲೆ ಹಿಂಗೆ ಡ್ರಿಂಕ್ಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಮ್ಮ ನಾನು ಕುಂಡ್ರಿಸ್ಕೊಂಡು ಹೇಳಿದ್ವಿ, ಬೇಡಪ್ಪ ಇದು ನಿನಗೆ ಈ ಥರ ಆಗಿದೆ, ಅನ್ನನಾಳ ಕ್ಯಾನ್ಸರ್ ಆಗಿದೆ, ನಿನಗಿದು ತುಂಬಾ ಡೇಂಜರಸ್ಸು ಆಗಿರೋದು, ನೀನು ನಿನ್ನ ಹುಷಾರಲ್ಲಿ ನೀನು ಇರಬೇಕು, ಬೇಡಪ್ಪ ಈ ಥರ ಎಲ್ಲ ಮಾಡಬೇಡ ಪ್ಲೀಸ್ ಅಂದರೆ ಅವ್ರು ನಂಬ್ತಾನೆ ಇಲ್ಲ, ನಿಜವಾಗ್ಲೂ ನಂಬ್ತಾ ಇಲ್ಲ ಫ್ರೆಂಡ್ಸ್. ನಿಜ ನಿನಗೆ ಕ್ಯಾನ್ಸರ್ ಆಗಿದೆ ಅಂದರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರು. ಇನ್ನೆಷ್ಟು ನಮ್ಮಪ್ಪ ಪಾಪ ದಡ್ರಿರ್ಬೇಕು ನೋಡಿ. ಅಂದರೆ ಅವಾಗ ಓದಿಲ್ಲ ಏನಿಲ್ಲ ಅಲ್ವಾ ಅವರು. ಅವ್ರು ನಿನಗೆ ಕ್ಯಾನ್ಸರ್ ಆಗಿದೆಯಪ್ಪ ಅದಕ್ಕೆ ಇಷ್ಟೆಲ್ಲ ಕರೆಂಟ್ ಕೊಡಿಸಿದ್ದು, ಇಷ್ಟೆಲ್ಲ ಇಂಜೆಕ್ಷನ್ಗಳು ಹಾಕ್ಸಿದ್ದು ಮಾಡಿದ್ದು ಅಂದರೆ ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಾನು ಕುಡಿಬಾರ್ದು ಅಂತ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂದರು. ಆಮೇಲೆ ಇಲ್ಲ ಅಂತೇಳಿ ನನ್ನ ಮೇಲೇ ಆಣೆ ಮಾಡಿಸ್ದೆ, ಅಪ್ಪ ಇಲ್ಲ ನಿಜವಾಗ್ಲೂ ಈ ಥರ ಆಗಿದೆ ಅಪ್ಪ ನಿನಗೆ, ಬೇಡಪ್ಪ ಪ್ಲೀಸ್ ನಮಗೋಸ್ಕರನಾದರೂ ಕುಡಿಬೇಡ ಮಾಡಬೇಡ ಅಂತೆ. ಬಟ್ ಅವರು ಆದ್ರೂ ನಮ್ಮ ಮಾತನ್ನ ಕೇಳಲಿಲ್ಲ. ಅದೇನಾಯಿತು, ಮತ್ತೆ ಒಂದೆರಡು ಟ್ರೀಟ್ಮೆಂಟ್ ಕೊಡ್ಸಿದ್ಮೇಲೆ 1.5 ತಿಂಗಳು 2 ತಿಂಗಳು ಕಮ್ಮಿ ಆಗಿತ್ತು. ಇದು ಬರೀ ಒಂದು 6 ತಿಂಗಳಲ್ಲಿ ನಡೆದಿದ್ದ ಘಟನೆ ಅಷ್ಟೇ ಫ್ರೆಂಡ್ಸ್. ನನಗೆ ವಿಷಯ ಅವ್ರಿಗೆ ಗಂಟ್ಲು ನೋವು ಸ್ಟಾರ್ಟಾಗಿ ಅವರು ಸಾಯೋದ್ರದ್ದು ಒಂದು 6 ತಿಂಗಳೊಳಗಡೆ ನಡೆದಿದ್ದೆಲ್ಲ. ಅವರಿಗೆ ಕೊನೆಗೂ 1 ತಿಂಗಳು 1.5 ತಿಂಗಳು ಸ್ವಲ್ಪ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಈ ದಸರಾ ಟೈಮಲ್ಲಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಯಾವಾಗ ಸಲ ಮಾಡಿದ್ರು ಅದು ಮತ್ತೆ ಜಾಸ್ತಿ ಆಯಿತು. ಜಾಸ್ತಿ ಆದ ಮೊದಲೇ 5 ವಾರ ಬಿಟ್ಟು ಬರೋಕ್ಕೆ ಹೇಳಿದ್ರಲ್ಲ, 5 ವಾರ ಬಿಟ್ಟು ಹೋದ್ಮೇಲೆ ಮತ್ತೆ ಇನ್ನೊಂದು 2-3 ಇಂಜೆಕ್ಷನ್ ಹಾಕ್ಸಿದ್ರು. ಅಷ್ಟರಲ್ಲಿ ಫುಲ್ಲು ವೀಕ್ ಆಗೋದ್ರು ಅಪ್ಪ. ಅವರಿಗೆ ಇಂಜೆಕ್ಷನ್ ತೊಗೊಳ್ಳೋ ಅಷ್ಟು ಶಕ್ತಿನೂ ಇಲ್ಲ. ಎಷ್ಟು ವೀಕ್ ಆಗಿದ್ರು ಅಂದರೆ ನಮ್ಮಪ್ಪ ಎಷ್ಟು 90 kg 95 kg ಇದ್ದವರು 35 kg 40 kg ಬಂದಿದ್ರು. ನಾನು ಫೋಟೋ ಹಾಕ್ತೀನಿ ಫಸ್ಟ್ ಅವ್ರು ಹೇಗಿದ್ರು ಆಮೇಲೆ ಹೆಂಗಾಗಿದ್ರು ಅಂತೇಳಿ ನಿಮಗೆ ಫೋಟೋ ಹಾಕ್ತೀನಿ, ನೀವೇ ಅಬ್ಸರ್ವ್ ನೋಡಿ ಹೆಂಗಾಗಿದ್ದಾರೆ ಅಂತ. ಆ ಥರ ಆದರು. ಇದು ಸ್ಟಾರ್ಟಾಗಿ ಈಗ ನಮಗೆ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಅವರಿಗೆ ಸ್ಟಾರ್ಟ್ ಆಗಿದ್ದು. ಸೆಪ್ಟೆಂಬರಿಂದ ಜೂನ್ವರೆಗೂ ಇದ್ದರು. ಜೂನಲ್ಲಿ ಫುಲ್ಲು ಆಗಲಿಲ್ಲ ಅವರಿಗೆ, ಡೌನ್ ಆಗೋದ್ರು. ಮತ್ತೆ ಒಂದು 3 ದಿನ ಅಡ್ಮಿಟ್ ಮಾಡಿಕೊಂಡ್ರು. ಈ ಡಾಕ್ಟ್ರುಗಳೇನು ಅಂದರೆ ಅವ್ರಿಗೆ ಗೊತ್ತಿದ್ರು ನಮ್ಗೆ ವಿಷಯಗಳನ್ನ ಹೇಳಲ್ಲ. ಅವ್ರಿಗೆ ಗೊತ್ತು ಇವತ್ತು ನಾಳೆಲಿ ಇವ್ರು ಇರಲ್ಲ, ಆಗಲ್ಲ ಇವ್ರ ಕೈಲಿ ಅಂತ. ಬಟ್ ಆದರೂ ನಮ್ಗೆ ಏನು ಹೇಳಲಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾನೆ ಇದ್ದರು. ಅವ್ರೇನು ಟ್ರೀಟ್ಮೆಂಟ್ ಕೊಡಬೇಕು, ಇಂಜೆಕ್ಷನ್ ಹಾಕಬೇಕು, ಅದನ್ನಷ್ಟೇ ಅವ್ರು ಮಾಡ್ತಾಯಿದ್ರು. ಒಂದು ಫೈನ್ ಡೇ ಫುಲ್ಲು ಅವರಿಗೆ ಸುಸ್ತಾಯಿತು. ಕರ್ಕೊಂಡು ಹೋದ್ವಿ. ಕರ್ಕೊಂಡೋಗಿ ಹಿಂಗಾಗಿದೆ ಸರ್ ಅಂತ ಹೇಳಿದ್ದಕ್ಕೆ ಬೆಳಗ್ಗೆ ಕರ್ಕೊಂಡು ಹೋಗಿದ್ದಕ್ಕೆ ಸಾಯಂಕಾಲದವರೆಗೂ ಅಲಿಸಿದ್ದಾರೆ ಫ್ರೆಂಡ್ಸ್. ಅಲ್ಲೋಗಿ ಕೇಳಿ, ಇಲ್ಲೋಗಿ ಕೇಳಿ, ಇಲ್ಲೋಗಿ ಕೇಳಿ ಅಂತ ESIಲಿ ಸಾಯಂಕಾಲ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಸಾಯಂಕಾಲ 8 ಗಂಟೇಲಿ ನಮಗೆ ರೂಮಿಗೆ ಕಳಿಸಿದ್ದಾರೆ ಅಡ್ಮಿಟ್ ಮಾಡಿ. ಅವತ್ತು ನಾನು ಅಮ್ಮ ಇಬ್ಬರೇ ಇದ್ವಿ. ಇಬ್ಬರೇ ಅಡ್ಮಿಟ್ ಮಾಡಿಬಿಟ್ಟು ನಾನು ಅವ್ರನ್ನ 8:30ಲಿ ಒಬ್ಬಳೇ ಬಂದಿದ್ದೀನಿ ಮತ್ತೆ ESIಯಿಂದ. ನನ್ನ ತಮ್ಮ ಬಂದ ಆಮೇಲೆ ಅವನಿಗೂ ಸ್ವಲ್ಪ ಡ್ಯೂಟಿ ಇತ್ತು, ಅವನಿಗೂ ಅವಾಗ ಅಷ್ಟು ಓಡಾಡೋಕ್ಕಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ನಾನು ಅಮ್ಮನೇ ಹೋಗ್ತಾಯಿದ್ವಿ. ಅವನು 8:30ಗೆ ಬಂದು ಆಮೇಲೆ ನನ್ನನ್ನು ಕಳಿಸಿ ಅವನು ಅಲ್ಲಿ ಉಳ್ಕೊಂಡ. ಅವನಿಗೆ ಮತ್ತೆ ಬೆಳಗ್ಗೆ 6 ಗಂಟೆಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಿತ್ತು.
ಹೆಂಗೋ ಹಿಂಗೆ ಎಲ್ಲ ಮಾಡ್ಕೋತಾ ಇದ್ವಿ. ಹಾಸ್ಪಿಟ್ಲಲ್ಲಿ ನಮಗೆ ಸೋಮವಾರ ಅಡ್ಮಿಟ್ ಮಾಡಿದ್ವಿ. 4 ದಿನ ಇದ್ದರು ಗುರುವಾರದವರೆಗೂ. ಗುರುವಾರ ಇವರಿಗೆ ಏನು ಗೊತ್ತಾಯಿತು ಏನು ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಇರಲ್ಲ ಹಾಸ್ಪಿಟ್ಲಲ್ಲಿ ಇರಲ್ಲ ಅಂದಮೇಲೆ ಇರಲ್ಲ, ನನ್ನನ್ನು ಮನೆಗೆ ಕರ್ಕೊಂಡೋಗಿ, ನಾನು ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು. ಅವ್ರು ಇನ್ನೊಂದು ದಿನ ಇರಿ ಅಂತ ಹೇಳಿದ್ರು. ಇಲ್ಲ, ನಾನು ಇರಲ್ಲ, ಮನೆಗೆ ಹೋಗ್ತೀನಿ. ಸರಿ ಆಯಿತು ನಿಮ್ಮ ಇಷ್ಟ ಅಂದ್ಬಿಟ್ಟು ಸೈನ್ ಮಾಡಿಸ್ಕೊಂಡು ಡಿಸ್ಚಾರ್ಜ್ ಮಾಡಿಬಿಟ್ರು. ಅಂದರೆ ಅವ್ರಿಗೆ ಗೊತ್ತಿತ್ತು ಹೆಂಗೂ ಇವ್ರು ಇರಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿತ್ತು ಅವರಿಗೆ 100%. ಯಾಕೆಂದರೆ ಅವರಿಗೆ ಲಾಸ್ಟ್ ಟೈಮು ಒಂದು ಸ್ಕ್ಯಾನ್ ಮಾಡಿದ್ರು, ಸಿಟಿ ಸ್ಕ್ಯಾನ 2 ಸಲನೋ 3 ಸಲನೋ ಸಿಟಿ ಸ್ಕ್ಯಾನ್ ಮಾಡಿದ್ದಾರೆ, ಫುಲ್ ಬಾಡಿ ಸ್ಕ್ಯಾನ್ ಮಾಡಿದ್ದಾರೆ. ಫುಲ್ ಬಾಡಿ ಸ್ಕ್ಯಾನ್ ಮಾಡಿದಾಗ ಲಾಸ್ಟ್ ಟೈಮು ಏನೂ ಕಾಣಿಸ್ತಾ ಇರಲಿಲ್ಲ, ಫುಲ್ಲು ಎಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು. ಇಲ್ಲಿಂದ ಈ ಕಡೆಗೆ ಫುಲ್ಲು ಬ್ಲಾಕ್ ಆಗಿ ಏನೂ ಹೋಗ್ತಾ ಇರಲಿಲ್ಲ ಅಷ್ಟು. ಮತ್ತು ಇನ್ನು ಒಂದು ವಾರ ಇದೆ ಅವ್ರು ಸಾಯೋದು ಅನ್ನೋ ಅಷ್ಟೊತ್ತಿಗೆ ಫುಲ್ಲು ಸ್ಮೆಲ್ ಬಂದಿತ್ತು. ಅವ್ರು ಉಸಿರಾಡಬೇಕಾದ್ರೇ ಸ್ಮೆಲ್ ಬರ್ತಾಯಿತ್ತು. ಅವರು ಅಲ್ಲಿ ಕುತ್ಕೊಂಡು ಉಸಿರಾಡ್ತಾ ಇದ್ದಾರೆ ಅಂದರೆ ನಮಗೆ ಸ್ಮೆಲ್ ಹೊಡಿತಾಯಿತ್ತು. ನನಗೆ ಅವಾಗ ಸ್ವಲ್ಪ ಡೌಟ್ ಬಂತು, ಓ ಇದಷ್ಟೇ ಆಗಲ್ಲ ಇವ್ರ ಕೈಲಿ, ಆಲೇ ಅವರಿಗೆ ಬಾಯೆಲ್ಲ ಸ್ಮೆಲ್ ಬರೋಕ್ಕೆ ಶುರುವಾಗಿದೆ. ಏಕೆಂದರೆ ಈ ಕ್ಯಾನ್ಸರ್ ಅನ್ನೋದು ಒಂದು ದಿನ ಒಂದು ಕೌಂಟ್ ಇದ್ದರೆ ಇನ್ನೊಂದು ದಿನಕ್ಕೆ 10,000 ಆಗುತ್ತೆ, ಲಕ್ಷ ಆಗುತ್ತೆ, ಕೋಟಿ ಆಗುತ್ತೆ. ಕೌಂಟ್ಗಳು ಹೆಚ್ಚಾಗ್ತಾನೆ ಇರುತ್ತೆ ಹೊರತು ದಿನೇ ದಿನೇ ಲಕ್ಷ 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 ಕೌಂಟ್ಸು ಜಾಸ್ತಿ ಆಗ್ತಾನೆ ಇರುತ್ತೆ ಹೊರತು ಕಮ್ಮಿ ಆಗಲ್ಲ. ಕ್ಯಾನ್ಸರ್, ಅದರಲ್ಲೂ ಈ ಥರ ಅನ್ನನಾಳ ಕ್ಯಾನ್ಸರ್ ಬಂದರೆ ಬದುಕೋದು ತುಂಬ ಕಷ್ಟ. ಅದಕ್ಕೆ ಆದಷ್ಟು ನೀವೆಲ್ಲರೂ ಸ್ವಲ್ಪದ್ರಲ್ಲೇ ಏನಾದರೂ ಅಕಸ್ಮಾತ್ ನಿಮಗೆ ಡೌಟ್ ಬಂತು ಅಂದ ತಕ್ಷಣವೇ ಕರೆಕ್ಟಾಗಿ ಹಾಸ್ಪಿಟ್ಲುಗಳಿಗೆ ತೋರಿಸ್ಕೊಳ್ಳಿ, ಚೆನ್ನಾಗಿರಿ. ಯಾವ್ರೂ ಆದಷ್ಟು ಡ್ರಿಂಕ್ಸ್ ಮಾಡಬೇಡಿ, ಸ್ಮೋಕ್ ಮಾಡಬೇಡಿ. ಈಗ ಡ್ರಿಂಕ್ಸು ಸ್ಮೋಕು ಮಾಡಿ ಎಷ್ಟು ವರ್ಷ ಬದುಕ್ತಾ ಇದ್ದಾರೆ ಹೇಳಿ? ಎಷ್ಟು ವರ್ಷ ಇರ್ತಾರೆ? 40 ವರ್ಷ 50 ವರ್ಷವೂ ಇರ್ತಾ ಇಲ್ಲ. ಇನ್ನು 25 ವರ್ಷ 26 ವರ್ಷದ ಹುಡುಗರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಯಾಕೆ? ಚಿಕ್ಕ ವಯಸ್ಸಿಗೆ ಎಲ್ಲ ಕಲಿಬಾರ್ದು ಕಲಿತಾ ಇದ್ದಾರೆ, ಡ್ರಿಂಕ್ಸ್ ಮಾಡ್ತಾರೆ, ಸ್ಮೋಕ್ ಮಾಡ್ತಾರೆ. ಅದರಿಂದ ಆದಷ್ಟು ಡ್ರಿಂಕ್ಸ್ ಸ್ಮೋಕ್ನ ಮಾಡೋಕ್ಕೆ ಹೋಗಬೇಡಿ, ಡ್ರಿಂಕ್ಸ್ ಮಾಡಲೇಬೇಡಿ ಫ್ರೆಂಡ್ಸ್, ಪ್ಲೀಸ್. ನಿಮ್ಮ ಹೆಲ್ತನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ತಂದೆ ಅವ್ರ ಕೈಯಾರ ಅವರು ಅವ್ರ ಜೀವನೇ ಕಳ್ಕೊಂಡ್ರು. ಯಾಕಂದರೆ ಅವರು ಸ್ವಲ್ಪ ಹುಷಾರಾಗಿದ್ದಿದ್ರೆ, ಆ ಟ್ರೀಟ್ಮೆಂಟು ನಡೀವಾಗಲಾದರೂ ಅದನ್ನು ಬಿಟ್ಬಿಟ್ಟಿದ್ದಿದ್ರೆ ಆಲ್ಮೋಸ್ಟ್ ಹುಷಾರಾಗ್ತಿದ್ರೋ ಏನೋ ಗೊತ್ತಿಲ್ಲ. ಅವರು ಟ್ರೀಟ್ಮೆಂಟ್ ನಡೆಯುವಾಗಲೂ ಬಿಡಲಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾರು ಡ್ರಿಂಕ್ಸ್ ಮಾಡೋಕ್ಕಂತೂ ಹೋಗಲೇಬೇಡಿ. ಡ್ರಿಂಕ್ಸು, ಸ್ಮೋಕು, ಈ ಗುಟ್ಕಾ ಇದೆ ಅದ್ರ ಮೇಲೆ ಹಾಕಿರ್ತಾರೆ ಆ ಪ್ಯಾಕ್ಗಳ ಮೇಲೆ ಅವು ಆ ಫೋಟೋಗಳನ್ನ. ಫೋಟೋಗಳು ನೋಡಿದ್ರೇ ಒಂಥರ ಹೆಂಗಾಗುತ್ತೆ ಅಂದರೆ, ಅಪ್ಪ ಇದು ಫೋಟೋ ನೋಡಿನೂ ಸಿಗರೇಟ್ ಸೇದಬೇಕಾ, ಈ ಫೋಟೋ ನೋಡಿನೂ ಗುಟ್ಕಾ ಹಾಕೋಬೇಕಾ ಇವರು ಅಂತ ಅನಿಸುತ್ತೆ ನಮಗೇನೆ. ಆದರೂ ಕೇಳಲ್ಲ. ಇವಾಗಿನ ಯೂತ್ಸು ತುಂಬಾ ಎಲ್ಲ ಫುಲ್ಲು ದಾರಿ ತಪ್ತಾ ಇದ್ದಾರೆ. ಪ್ಲೀಸ್ ದಾರಿ ತಪ್ಪಬೇಡಿ, ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳೋದಕ್ಕಾದರೂ ಚೆನ್ನಾಗಿರಿ. ಹಾಗೆ ಒಂದು ಫೈನ್ ಆಯ್ತಲ್ಲ, ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಡಿಸ್ಚಾರ್ಜ್ ಮಾಡಿಸ್ಕೊಂಡು ನಾನು ಅವತ್ತು ಹೋಗಿರಲಿಲ್ಲ, ನನ್ನ ತಂಗಿ ಹೋಗಿದ್ಲು. ನನ್ನ ತಂಗಿ ಮತ್ತು ಅಮ್ಮ ಇಬ್ಬರು ಹೋಗಿದ್ರು. ಡಿಸ್ಚಾರ್ಜ್ ಮಾಡಿಸಿದ್ರು. ಅಂದರೆ ನಾನು ಹಿಂದಿನ ದಿನ ಹೋಗಿದ್ದೆ. ಹಿಂದಿನ ದಿನ ನಮ್ಮಪ್ಪ ಕುತ್ಕೊಂಡು ನನ್ನನ್ನೇ ಹಿಂಗೆ ನೋಡ್ತಾಯಿದ್ರು. ಯಾಕಪ್ಪ ಹಿಂಗೆ ನೋಡ್ತಾ ಇದೀಯಾ ಅಂತ ಹೇಳಿದೆ.
ಯಾಕೂ ಇಲ್ಲಪ್ಪ, ಸುಮ್ಮನೆ ನೋಡ್ತಾ ಇದ್ದೀನಿ. ಸರಿ ನೀನು ಮಲ್ಕೊಳ್ಳಪ್ಪ, ನಿಂಗೆ ಬೆನ್ನು ನೋವು ಬರುತ್ತೆ, ನಿಂಗೆ ಬೆನ್ನು ನೋವು, ನೀನು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರು. ಇಲ್ಲಪ್ಪ ಪರವಾಗಿಲ್ಲ, ನಾನು ಕುತ್ಕೋತೀನಿ ಅಂದರೆ, ಇಲ್ಲ ನೀನು ಮಲ್ಕೊ ಮಲ್ಕೊ ಅಂತಂದರು. ಸರಿ ಅಂದ್ಬಿಟ್ಟು ಇದು ಮಾಡಿದೆ. ಮತ್ತು ಅವರಿಗೆ ಸ್ನಾನ ಮಾಡಿರಲಿಲ್ಲ 2 ದಿನದಿಂದ. ಬಾರಪ್ಪ ನಾನು ನಿಮ್ಗೆ ಸ್ನಾನ ಮಾಡಿಸ್ತೀನಿ ಅಂತ ಕೇಳಿದೆ. ಇಲ್ಲಪ್ಪ ನಂಗೆ ಬೇಡ ಬೇಡ, ನಾನು ಊರಿಗೆ ಹೋಗಿ ಸ್ನಾನ ಮಾಡೋದು ಅಂದರು. ಇದು ಯಾಕೆ ಹಿಂಗಂತವ್ರಲ್ಲ ಅಂತೇಳಿ ನನಗೆ ಇದೇನು ಊರು ಊರು ಅಂತಾರೆ, ಸ್ನಾನ ಮಾಡು ಅಂತಂದರೆ ಸಾಕು ಊರಿಗೆ ಹೋಗ್ತೀನಿ, ಸ್ನಾನ ಮಾಡು ಅಂದರೆ ಊರಿಗೆ ಹೋಗ್ತೀನಿ ಅಂತ ಹೇಳೋರು. ಇದ್ಯಾಕೆ ಸ್ನಾನ ಮಾಡು ಅಂದರೆ ಊರಿಗೆ ಹೋಗ್ತಾರೆ ಅಂತ ನನಗೆ ನನ್ನ ತಮ್ಮ ಬಂದಮೇಲೆ ಹೇಳ್ದೆ, ಹಿಂಗೆ ಹಿಂಗೆ ಅಂತ ಇದ್ದೆ ಕಣೋ ಅಪ್ಪ, ಸ್ನಾನ ಮಾಡುವ ಅಂದರೆ ನಾನು ಇಲ್ಲಿ ಮಾಡಲ್ಲ, ಊರಿಗೆ ಹೋಗಿ ಮಾಡ್ತೀನಿ ಅಂತಾರೆ ಅಂತ. ಓ ಸುಮ್ಮನೆ ಇರು ಹಂಗೆ ಹಿಂಗೆ ಅಂತೇಳಿ ಅವನು ಏನೋ ಸುಮ್ಮನೆ ನಾಟಕ ಮಾಡ್ತಾವ್ರೆ ಅಂತೇಳಿ ಹೇಳ್ದ. ಆಮೇಲೆ ಸರಿ ಅಂದ್ಬಿಟ್ಟು ನನ್ನೇ ತುಂಬ ಹೊತ್ತು ಹೀಗೆ ನೋಡಿದ್ರು, ಆಮೇಲೆ ಮಲ್ಕೊಂಡ್ರು. ನಾನೇನು ಮಾಡಿದೆ, ಬಂದ್ಬಿಟ್ಟೆ ಮನೆಗೆ. ನಮ್ಮ ಅಮ್ಮ ತಂಗಿ ಮತ್ತು ಅಮ್ಮ ಮನೆ ಹೋದರು ಹಾಸ್ಪಿಟ್ಲಿಗೆ. ಅಲ್ಲೋಗಿ ಮತ್ತೆ ಅವತ್ತು ಗಂಜಿ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ, ಗಂಜಿ ಎಲ್ಲ ಕುಡ್ದಿದ್ದಾರೆ. ಮತ್ತು ಸರಿ ನಾನು ಇರಲ್ಲ ಹಾಸ್ಪಿಟ್ಲಲ್ಲಿ, ನಾನು ಡಿಸ್ಚಾರ್ಜ್ ಮಾಡಿಸಿ ಅಂತ ಹೇಳ್ಬಿಟ್ಟು ಸಾಯಂಕಾಲದ ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಗುರುವಾರ ಸಾಯಂಕಾಲ ಮನೆಗೆ ಕರ್ಕೊಂಡು ಬಂದ್ವಿ. ಗುರುವಾರ ಸಾಯಂಕಾಲ ಬಂದರು, ಆಟೋ ಇಳಿದು ಅವರೇ ಸೀದಾ ಮನೆ ಒಳಗಡೆ ಬಂದರು, ಮಲ್ಕೊಂಡ್ರು. ಮಲ್ಕೊಂಡ್ಮೇಲೆ ಅವತ್ತೆಲ್ಲ ಸ್ವಲ್ಪ ಕಫ ಜಾಸ್ತಿ ಆಯಿತು ನೈಟಿಗೆ. ಮತ್ತು ಬೆಳಗ್ಗೆ ಎಷ್ಟೊತ್ತಿಗೆ ನಾನು ಹೋದೆ, ಬೆಳಗ್ಗೆ ಸ್ವಲ್ಪ ಗೊರ ಗೊರ ಅಂತ ಇದ್ರು. ಯಾಕಪ್ಪ ಇಷ್ಟೊಂದು ಇದು ಮಾಡ್ತಾಯಿದ್ದೀಯ ಅಂದೆ. ಯಾಕೋ ನನ್ನ ಕೈಲಿ ಆಯ್ತಾಯಿಲ್ಲಪ್ಪ ಗೊರ ಗೊರ ಅಂತ. ಆಮೇಲೆ ಅವರಿಗೆ ಕಫ ಉಗಿಯೋಕೆ ಒಂದು ಬಟ್ಲು ಕೊಟ್ಟಿದ್ದೆ. ಆ ಬಟ್ಲುದು ತಲೆಗೆಲ್ಲ ಮಾಡ್ಕೊಂಬಿಟ್ಟಿದ್ರು. ಅಮ್ಮ ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳೋರು, ಇಲ್ಲ ನೀನು ಹೋಗು ನಾನು ಹುಷಾರಾಗಿದ್ದೀನಿ ಅಂತ ಹೇಳ್ಬಿಟ್ಟು ಅಮ್ಮನ್ನೂ ಕೂಡ ಕೆಲ್ಸಕ್ಕೆ ಕಳಿಸ್ಬಿಟ್ಟವ್ರೆ. ಇಲ್ಲ ನಾನು ಹೋಗಲ್ಲ ಅಂದರೂ ಕೇಳಿಲ್ಲ, ಇಲ್ಲ ನೀನು ಹೋಗು ನಾನು ಹುಷಾರಾಗಿದ್ದೀನಿ, ನೀನು ಹೋಗು ಅಂತೇಳ್ಬಿಟ್ಟು ಅಮ್ಮನ ಕಳ್ಸವ್ರೆ. ಅಮ್ಮ ಇನ್ನೇನು ಬಿಡು ಹುಷಾರಾಗಿದ್ದೀನಿ ಅಂತಾರಲ್ಲ ಅಂತ ನನಗೆ ಫೋನ್ ಮಾಡಿ ಹೇಳ್ಬಿಟ್ಟು ಬಂದು ಒಂಚೂರು ನೋಡ್ಕೊಳಪ್ಪ ಅಂತೇಳಿ ಹೋದರು. ನಾನು ಸರಿ ಅಂತೇಳಿ ಹೋದೆ. ಹೋಗಿ ಗಂಜಿ ಮಾಡಿಟ್ಟಿದ್ರು, ಗಂಜಿ ಕುಡ್ಸೋಣ ಅಂತ ಹೋದೆ. ಕುಡಿಯೋಕ್ಕಾಗ್ತಾಯಿಲ್ಲ ನನಗೆ ಬೇಡ ಅಂದ್ಬಿಟ್ಟು ಒಂದಿಷ್ಟೇ ಇಷ್ಟು ಒಂದೆರಡು ಗುಟ್ಕಷ್ಟು ಗಂಜಿ ಕುಟ್ಬಿಟ್ಟು ಇನ್ನೊಂದು ಸ್ವಲ್ಪ ಕುಡಿಯಪ್ಪ ಹೊಟ್ಟೆ ದಿಂಡಾಗಲಿ ಅಂತ ಬೈದಿದ್ದಕ್ಕೆ, ಅಯ್ಯೋ ನನಗೆ ಬೇಡಪ್ಪ, ನನಗೆ ಸುಮ್ಮನೆ ನನಗೆ ಹಿಂಸೆ ಕೊಡಬೇಡ, ನೀನು ಹೋಗ್ಬಿಡಪ್ಪ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಅಂದರೆ ಉಪ್ಪು ನೀರು ಕೊಡು ಸ್ವಲ್ಪ ಅಂತ ಹೇಳಿದ್ರು. ಉಪ್ಪಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡೆ. ಮತ್ತು ಕುತ್ಕೊಂಡ್ಮೇಲೆ ಅವ್ರು ನರಳಾಡ್ತಿದ್ದದನ್ನ ನೋಡೋಕ್ಕಾಗಲಿಲ್ಲ. ತುಂಬ ನರಳಾಡ್ತಾಯಿದ್ರು. ಉಸಿರು ಒಂಥರ ಒಳಗಡೆನೇ ವಿಷಲ್ ಹೊಡ್ದಂಗೆ ಹೊಡಿತಾ ಇತ್ತು. ಮತ್ತು ತುಂಬ ನರಳಾಟ ಅಂದರೆ ತುಂಬ ನರಳಾಟ ಆಗ್ತಾಯಿತ್ತು ಅವರಿಗೆ. ಅಪ್ಪ ಏನಾಗ್ತಾಯಿದೆ ನಿನಗೆ, ಏನಾಗ್ತಾಯಿದೆ ಅಂದರೆ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಮಲಗಿರ್ತೀನಿ ನಾನು, ನೀನು ಹೋಗು ಅಂತ ಹೇಳಿದರು. ನಾನು ಸರಿ ಆಯಿತು, ನನಗೆ ಅದು ನೋಡೋಕ್ಕಾಗಲಿಲ್ಲ, ಅದು ನೋಡೋಕ್ಕಾಗಲಿಲ್ಲ ಅಂತಲೇ ನಾನು ಮನೆಗೆ ಬಂದೆ. ಹಾಗೆ ಅವ್ರು ನರಳಾಡ್ತಾ ಇರೋದು ನೋಡೋಕ್ಕಾಗ್ದಲೇ ನಾನೇನು ಮಾಡಿದೆ, ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದು ನನ್ನ ತಂಗಿದಿರಿಗೆ ಫೋನ್ ಮಾಡಿ, ಯಾಕೋ ಅಪ್ಪ ತುಂಬ ನರಳಾಡ್ತಾ ಇದ್ದಾರೆ, ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ಅಂತ ಹೇಳಿದೆ. ಅಷ್ಟೊತ್ತಿಗೆ ಬಂದರು, ಅಕ್ಕನೂ ಬಂದರು, ನಮ್ಮ ತಂಗಿನೂ ಬಂದಳು. ಬಂದು ಯಾಕೆ ಯಾಕೆ ಏನಾಯಿತು ಅಂದ್ಲು. ಯಾಕೋ ತುಂಬ ಬೇಜಾರಾಗ್ತಾಯಿದೆ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ, ಅಪ್ಪ ಬೇರೆ ತುಂಬ ನರಳಾಡ್ತಾವ್ರೆ, ಅಕ್ಕ, ನಾನು, ನಮ್ಮ ತಂಗಿ ಎಲ್ಲ ಮಾತಾಡ್ತಾ ಕೂತಿದ್ವಿ. ಹಿಂಗೆ ಹಿಂಗೆ ಯಾಕೋ ಅಪ್ಪ ತುಂಬ ಯಾಕೋ ಒಂಥರ ಆಡ್ತಾಯಿದ್ದಾರೆ, ತುಂಬ ಸುಸ್ತಾಗಿದ್ದಾರೆ ಅಂತೇಳಿ. ನನಗೆ ಅವ್ರು ನರಳಾಡೋದು ನೋಡೋಕ್ಕಾಗ್ದಲೇ ಬಂದ್ಬಿಟ್ಟೆ ನಾನು. ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ದಾದರೂ ಆಗೋದು ಅನಿಸುತ್ತೆ ಇವತ್ತು. ಬಟ್ ಆ ನರಳಾಟ ನೋಡೋಕ್ಕಾಗ್ದಲೇ ಬಂದ್ಬಿಟ್ಟೆ ಮನೆಗೆ. ಮತ್ತೆ ಇನ್ನೊಂದು 1 ಗಂಟೆ 1:30 ಹಂಗೆ ಫೋನ್ ಮಾಡಿದ್ಲು ನನ್ನ ತಮ್ಮನ ಹೆಂಡ್ತಿ. ಫೋನ್ ಮಾಡಿ ಹಿಂಗಿಂಗೆ ಏನೋ ಮಾಮ ಇದು ಮಾಡ್ಕೊಂಬಿಟ್ಟೈತೆ, ವಾಶ್ರೂಮೆಲ್ಲ ಮಾಡ್ಕೊಂಬಿಟ್ಟೈತೆ, ಬೇಗ ಬಾರಕ್ಕ ಅಂತ ಹೇಳಿದ್ಲು. ಸರಿ ಅಂತಂದ್ಬಿಟ್ಟು ಇದೇನಾಯಿತು ಅಂತೇಳಿ ಅಲ್ಲಿ ಹೋದೆ. ಹೋಗೋ ಅಷ್ಟೊತ್ತಿಗೆ ಅಲ್ಲೇ ಅಪ್ಪ ವಾಶ್ರೂಮೆಲ್ಲ ಮಾಡ್ಕೊಂಬಿಟ್ಟಿದ್ರು. ನಾನು ಅಪ್ಪನ ಹೋದ ತಕ್ಷಣ ಅಪ್ಪ ಏನಾಯ್ತಪ್ಪ ಏನಾಯಿತು ಅಂದೆ. ಇಲ್ಲಪ್ಪ ಸುಸು ಮಾಡ್ಕೊಂಬಿಟ್ಟಿದ್ದೀನಿ ಅಂತಂದರು. ಹೋಗ್ಲಿ ಬಿಡಪ್ಪ ಪರವಾಗಿಲ್ಲ, ಮಾಡ್ಕೊಂಡ್ರು ಪರವಾಗಿಲ್ಲ, ಇದೆಲ್ಲ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ಡೈಪರ್ ಹಾಕಿಸ್ತೀನಿ ಅಂತ ಹೇಳ್ಬಿಟ್ಟು ನೀರು ಬಿಟ್ಟೆ. ನೀರು ಬಿಟ್ಟು ಸ್ನಾನ ಮಾಡಿಸೋಣ ಅಂತೇಳಿ ನೀರು ಬಿಟ್ಟು ಎದ್ದೇಳಿ ಅಪ್ಪ ಸ್ನಾನ ಮಾಡಿಸ್ತೀನಿ ಅಂದೆ. ಅದು ಆಚೆ ಮಾಡಿಸ್ಲಾ ಹೊರಗಡೆ ಮಾಡಿಸ್ಲಾ ಅಂತ ಕೇಳಿದೆ. ಅವರಪ್ಪ ಇಲ್ಲ ಬೇಡ, ಹೊರಗಡೆ ಚಳಿ ಆಗುತ್ತೆ ನನಗೆ. ಹೋದಾಗ ಚೆನ್ನಾಗೇ ಮಾತಾಡಿದ್ರು, ಹೊರಗಡೆ ನನಗೆ ಚಳಿ ಆಗುತ್ತೆ ಬೇಡ, ಬಚ್ಚಲ ಮನೇಲೇ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು 2 ಬಕೆಟ್ ನೀರು ಕೂಡ ಬಿಟ್ಟೆ ಅವರಿಗೆ. ನೀರು ಬಿಟ್ಟು ಅಪ್ಪನ್ನ ನಾನು ಎತ್ತೋಣ ಅಂತ ಹೋದೆ. ಅಷ್ಟೊತ್ತಿಗೆ ನನ್ನ ತಮ್ಮಂಗೂ ಫೋನ್ ಮಾಡಿದೆ, ಬೇಗ ಬಾ ಅಪ್ಪಂಗೆ ಸ್ನಾನ ಮಾಡಿಸ್ಬೇಕು ಅಂತ. ಅವನು ಸರಿ ಬರ್ತಾಯಿದ್ದೀನಿ ಅಂತ ಹೇಳ್ದ. ಬರ್ತಾಯಿದ್ದೀನಿ ಅಂತ ಹೇಳಿದ್ಮೇಲೆ ಅಪ್ಪನ ಹಿಡ್ಕೊಂಡು ಹಿಂಗೆ ಮೇಲೆ ಎತ್ತದೆ ಅಷ್ಟೆ. ಮಲಗಿದವ್ರನ್ನ ಹಿಂಗೆ ಎತ್ತದೆ ಫ್ರೆಂಡ್ಸ್. ಅವ್ರಿಗೆ ಅದು ಜೀವ ಇಲ್ಲಿತ್ತು ಅನ್ಸುತ್ತೆ ಅಷ್ಟೇ. ಇಲ್ಲ ನಾವು ಬರಲಿ ಅಂತ ಕಾಯ್ತಾ ಇದ್ವು ಏನೋ ಒಂದು ಗೊತ್ತಿಲ್ಲ. ಹಿಂಗೆ ಎತ್ತಿದ ತಕ್ಷಣ ಹಾ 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 ಅಂದಿದ್ದಷ್ಟೇ. ಹಾ ಅಂದಿದ್ದೆ, ಹಂಗೆ ಜೀವ ಹೊರಟೇ ಹೋಯ್ತು ನನ್ನ ಕೈ ಮೇಲೇ. ನಾನು ಮಾಡಿದ್ದಕ್ಕೂ ನಾನು ಎಷ್ಟು ನಮ್ಮ ಅಪ್ಪನ ಉಳಿಸ್ಕೋಬೇಕು ಅಂತ ಮಾಡಿದ್ದು ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಯ್ತು. ಹಿಂಗೆ ಕೈ ಹಿಂಗೆ ಎತ್ತಿದ ತಕ್ಷಣವೇ ಕೈ ಮೇಲೇ ನನಗೆ ಜೀವ ಬಿಟ್ಟರು. ಅಪ್ಪ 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 ಅಂತ ತುಂಬ ಕಿರ್ಚಾಡಿದ್ವಿ ಕಿರ್ಚಾಡಿದ್ವಿ, ಅಷ್ಟು ಕಿರ್ಚಾಡಿದ್ದೆ. ಏನು ಮಾಡಿದೆ ಆ ಟೈಮಲ್ಲಿ ಅನ್ನೋದು ನನಗೆ ಗೊತ್ತಿಲ್ಲ. ಬೇಡಪ್ಪ ನಮ್ಮನ್ನು ಬಿಟ್ಟೋಗ್ಬೇಡ, ನೀನು ಬೇಕಪ್ಪ ಅಂತೇಳಿ ತುಂಬಾ ಕಿರ್ಚಾಡಿದೆ. ಆದರೆ ಏನು ಮಾಡೋದು, ಅವ್ರ ಟೈಮ್ ಮುಗ್ದಿತ್ತು. ಅವ್ರು ಇನ್ನೊಂದು ನಿಮಿಷನೂ ನಮ್ಮ ಜೊತೆ ಇರೋಕ್ಕೆ ರೆಡಿ ಇರಲಿಲ್ಲ. ಇದೇ ದಿನ ಜೂನ್ 10ನೇ ತಾರೀಕು 2022, ಇವತ್ತಿಗೆ ಕರೆಕ್ಟಾಗಿ 2 ವರ್ಷ ಆಯಿತು ನಮ್ಮಪ್ಪ ಬಿಟ್ಟೋದ್ರು ನಮ್ಮನ್ನೆಲ್ಲ, ಕ್ಯಾನ್ಸರ್ ಆಗಿ ಬಿಟ್ಟೋದ್ರು. ಇಲ್ಲ ಅಂದಿದ್ರೆ ನಮ್ಮ ತಂದೆ ಚೆನ್ನಾಗಿರ್ತಿದ್ರು, ಅವ್ರಿಗೆ ಏನೂ ಆಗಿರಲಿಲ್ಲ. ಯಾವ ಮುಂಚೆ ಯಾವ BP sugar ಏನೂ ಇಲ್ಲ, ಏನಂದರೆ ಏನೂ ಇಲ್ಲ, ಅಷ್ಟು ಆರೋಗ್ಯವಾಗಿದ್ದವರು ಇದ್ದಕ್ಕಿದ್ದಂಗೆ ಈ ಥರ ಆಯಿತು.
ಆದಮೇಲೆ ಅಷ್ಟೊತ್ತಿಗೆ ಅಮ್ಮಂಗೆ ಫೋನ್ ಮಾಡಿ ಎಲ್ಲರಿಗೂ ಹೇಳಿದ್ರು. ಎಲ್ಲ ಬಂದು ಊರಿಗೆ ತೊಗೊಂಡೋಗಿ ಎಲ್ಲ ಕಾರ್ಯಗಳೆಲ್ಲ ಮುಗಿಸ್ಬಿಟ್ಟು ಬಂದ್ವಿ. ಅದಾದಮೇಲೆ ನಾನು ಅಪ್ಪನ ಜೊತೆಲೇ ಇದ್ದು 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 ಬೆಳಗ್ಗೆ ಎದ್ದರೆ ಅಪ್ಪನ ಜೊತೆ ಇರ್ತಿದ್ದೆ, ಸಾಯಂಕಾಲ ಆದರೆ ಅಪ್ಪನ ಜೊತೆ ಇರ್ತಿದ್ದೆ ಹಾಸ್ಪಿಟ್ಲಲ್ಲಿ. ಅದೇ ನೆನಪು ನನಗೆ ಅವ್ರನ್ನ ತುಂಬ ದಿನ ನನಗೆ ಮರೆಯೋಕ್ಕೆ ಆಗ್ತಾಯಿರಲಿಲ್ಲ ಅದನ್ನೆಲ್ಲ. ನಮ್ಮ ಮನೇಲಿ ಯಾಕೆ ಹಿಂಗಾದೆ, ಇವೆಲ್ಲ ಮರಿಬೇಕು ಮರಿಬೇಕು, ಏನು ಮಾಡೋಕ್ಕಾಗಲ್ಲ, ಅವ್ರ ಟೈಮ್ ಅಷ್ಟಿತ್ತು, ಅವ್ರು ಹೋದರು, ಇನ್ಮೇಲೆ ಮಕ್ಕಳು ನೋಡ್ಕೋಬೇಕಲ್ವ ಅಂತೇಳಿ ಅಕ್ಕ ಅಮ್ಮ ಎಲ್ಲ ತುಂಬ ಧೈರ್ಯ ಹೇಳೋರು. ಅಕ್ಕ ಬಿಡು ಬಿಡು, ಧೈರ್ಯ ಮಾಡು, ಎದ್ದೇಳು ಅಂತ. ಆಮೇಲೆ ಒಂದು ಫೈನ್ ಡೇ ಸರಿ ನಾನು ಹಿಂಗೆ ಇದ್ದರೆ ಆಗಲ್ಲ, ಅಪ್ಪ ನಾನು ಬೇಜಾರಲ್ಲಿದ್ದರೆ ಯಾವಾಗಲೂ ಅವರು ಬೇಜಾರಿರ್ತಾರೆ, ನಾನು ಚೆನ್ನಾಗಿರಬೇಕು, ನಾನು ಖುಷಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಸರಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಆಗ ಸ್ಟಾರ್ಟ್ ಮಾಡಿದ್ದೆ, Ramya Mandya Hudugi. ಏಕೆಂದರೆ ಅದು ನನ್ನ ತಂದೆ ಊರು ಮಂಡ್ಯದ ಹತ್ರ ಅಲ್ವಾ, ಅವ್ರ ನೆನಪಲ್ಲೇ ಇರಲಿ ಅಂತ ಹೇಳ್ಬಿಟ್ಟು Ramya Mandya Hudugi ಅಂತಲೇ ನನ್ನ ತಂದೆಯವರು ಹೆಸರಿಟ್ಕೊಂಡು ಸ್ಟಾರ್ಟ್ ಮಾಡಿದೆ. ವಿಡಿಯೋಸ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಇಷ್ಟೇ. ಅದಕ್ಕೆ ಹೇಳ್ತೀನಿ, ದಯವಿಟ್ಟು ಯಾರೂ ಯೂತ್ಸೇ ಆಗಿರ್ಬೋದು, ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇದ್ರೂ ಖಂಡಿತ ದಯವಿಟ್ಟು ಬಿಟ್ಬಿಡಿ. ನಿಮ್ಮ ಹೆಂಡತಿ ಮಕ್ಳಿಗೋಸ್ಕರನಾದರೂ, ನಿಮ್ಮ ಅಕ್ಕ ತಂಗಿರಿಗೋಸ್ಕರನಾದರೂ, ನಿಮ್ಮ ಅಪ್ಪ ಅಮ್ಮನಿಗೋಸ್ಕರನಾದರೂ ಈ ಬ್ಯಾಡ್ ಹ್ಯಾಬಿಟ್ಸ್ನ ಬಿಡಿ. ದಯವಿಟ್ಟು ಡ್ರಿಂಕ್ಸು, ಸಿಗ್ರೇಟು, ಪಾನ್ ಪರಕ್ಕು, ಗುಟ್ಕ ಇದೆಲ್ಲ ಬಿಟ್ಟು ನಿಮ್ಮ ನಿಮ್ಮ ಮನೆಯವ್ರಿಗೋಸ್ಕರನಾದರೂ ನೀವು ಆರೋಗ್ಯವಾಗಿರಿ ಅಂತ ಕೇಳ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಇಷ್ಟು ದಿನದಿಂದ ನಮ್ಮ ಅಪ್ಪನ ಕಥೆನ ಹೇಳ್ಬೇಕು, ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಇವತ್ತು ಹೇಳ್ಕೊಂಡು ಏನೋ ಒಂಥರ ಮನ್ಸಿಗೆ ಹಗುರ ಆಗಿದೆ. ನಿಮ್ಮ ಜೊತೆನೂ ಕೂಡ ಈ ವಿಷಯನ ಶೇರ್ ಮಾಡ್ಕೊಂಡಿದ್ದು. ಕ್ಯಾನ್ಸರ್ ಅನ್ನೋದು ಎಷ್ಟು ಮಾರಕ ಅನ್ನೋದು ನನಗೆ ಅವಾಗ ಗೊತ್ತಾಯಿತು. ಫಸ್ಟು ಅಯ್ಯೋ ಬಿಡು, ಟ್ರೀಟ್ಮೆಂಟ್ ಕೊಡ್ತಾರೆ ಸರಿ ಹೋಗುತ್ತೆ, ಇವಾಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಸರಿ ಹೋಗುತ್ತೆ, ಹುಷಾರಾಗ್ಬಿಡುತ್ತೆ ಅಂದ್ಕೊಂಡಿದ್ದೆ. ಏನೇ ಟೆಕ್ನಾಲಜಿ ಮುಂದುವರೆದ್ರೂ ಕೂಡ ಬ್ರೈನ್ ಟ್ಯೂಮರ್, ಅನ್ನನಾಳ ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್, ಮತ್ತು ಇನ್ನೊಂದು 2-3 ಥರ ಇದೆ ಈ ಥರ ಕ್ಯಾನ್ಸರ್, ಬೋನ್ ಕ್ಯಾನ್ಸರ್, ಇಷ್ಟು ಕ್ಯಾನ್ಸರ್ಗಳಾದರೆ ಖಂಡಿತ ಬದುಕುಳಿಯೋದು 99% ಸುಳ್ಳು, ಬದುಕಲ್ಲ. ನಾನು ಇದನ್ನು ಡಿಮೋಟಿವೇಟ್ ಮಾಡ್ತಾಯಿದ್ದೀನಿ ಅಂತ ಅಳ್ಕೋಬೇಡಿ. ಅದಕ್ಕೆ ಮುಂದಾಲೋಚನೆ ತೊಗೊಂಡು ಯಾರೂ ದಯವಿಟ್ಟು ಬ್ಯಾಡ್ ಹ್ಯಾಬಿಟ್ಸ್ ಮಾಡಬೇಡಿ. 99% ಇಷ್ಟು ಕ್ಯಾನ್ಸರ್ ಬಂತು ಅಂದರೆ ಬದುಕೋದು 99% ಸುಳ್ಳು. ಬೇಕಾದರೆ ಸ್ತನ ಕ್ಯಾನ್ಸರ್, ಗರ್ಭಕೋಶ ಕ್ಯಾನ್ಸರ್, ಸಣ್ಣ ಪುಟ್ಟ ಕ್ಯಾನ್ಸರ್, ಧ್ವನಿ ಪೆಟ್ಟಿಗೆ ಕ್ಯಾನ್ಸರು, ಕ್ಯಾನ್ಸರಲ್ಲಿ ತುಂಬ ಟೈಪ್ಸ್ ಇದೆ. ಆ ಥರ ಕ್ಯಾನ್ಸರ್ಗಳು ಬಂದರೆ ಬದುಕೋ ಚಾನ್ಸ್ ಇದೆ. ಬಟ್ ಇವು ಡೆಡ್ಲಿ ಕ್ಯಾನ್ಸರ್ಸ್, ಇಷ್ಟು ಡೆಡ್ಲಿ ಕ್ಯಾನ್ಸರ್ಸು. ಅದರಲ್ಲೂ ಅನ್ನನಾಳ ಕ್ಯಾನ್ಸರು ಊಟ ಹೋಗೋದನ್ನೇ ನಿಲ್ಲಿಸ್ಬಿಡುತ್ತೆ. ಫುಲ್ಲು ಒಂದು 6 ಮಂತ್ಸಲ್ಲಿ ಎಷ್ಟು ಇರ್ತಾನೆ ವ್ಯಕ್ತಿ, ಅದರಲ್ಲಿ ಕಾಲು ಭಾಗನೂ ಇರೋಲ್ಲ, ಆ ಥರ ಕುಗ್ಗಿಸ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಯಾರನ್ನು ಬ್ಯಾಡ್ ಹ್ಯಾಬಿಟ್ಸ್ ಮಾಡಬೇಡ್ರಿ. ನಿಮ್ಮ ಹೆಂಡತಿ ಮಕ್ಳಿಗೋಸ್ಕರನಾದರೂ ಚೆನ್ನಾಗಿರಿ. ಹಾಗೆ ಹುಷಾರು ಫ್ರೆಂಡ್ಸ್, ಯಾವುದೇ ಕಾಯಿಲೆನೂ ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾವುದೇ ಸಣ್ಣ ಪುಟ್ಟ ಕಾಯಿಲೆನೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಈಗಿನ ಫುಡ್ಡು, ಇವಾಗಿನ ವಾತಾವರಣ ಯಾವುದೂ ಚೆನ್ನಾಗಿಲ್ಲ, ಎಲ್ಲ ಕಲುಷಿತ ಆಗಿರೋದ್ರಿಂದ ಯಾವುದೋ ಒಂದು ಚಿಕ್ಕ ಕಾಯಿಲೆನೂ ಕೂಡ ನಾವು ನೆಗ್ಲೆಕ್ಟ್ ಮಾಡೋ ಪರಿಸ್ಥಿತಿಲಿಲ್ಲ. ಯಾವುದೇ ಕಾಯಿಲೆ ನಿಮ್ಗೆ ಹುಷಾರಿಲ್ಲ, ಒಂದು ಚಿಕ್ಕ ಹುಷಾರಿಲ್ಲ ಅಂದ ತಕ್ಷಣವೂ ನೀವು ಮೊದಲು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ, ಅವ್ರು ಏನು ಹೇಳ್ತಾರೆ ಕೇಳಿಕೊಂಡು ಒಂದಿನ ಎರಡು ದಿನ ಅಷ್ಟೇ ವೆಯ್ಟ್ ಮಾಡಿ, ನೆಕ್ಸ್ಟು ಯಾವುದಾದ್ರೂ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಫುಲ್ ಎಲ್ಲ ಬಾಡಿ ಚೆಕಪ್ ಮಾಡಿಸಿ ಹುಷಾರಾಗಿರಿ ಫ್ರೆಂಡ್ಸ್. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಸ್ವಲ್ಪನಾದ್ರೂ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಷ್ಟೇ.